ನಮಸ್ತೆ ಎಲ್ಲರಿಗೂ. ಬನ್ನಿ ಜೋಳಿಕಾಯಿ ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದು ರೊಟ್ಟಿ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವ ರೀತಿ ಮಾಡ್ತೀವಿ ನಮ್ಮ ಮನೇಲಿ ಜೋಳಿಕಾಯಿ ಪಲ್ಯ ಅಂತೇಳ್ಬಿಟ್ಟು ನಾವು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ. ನೀವು ಯಾವ ರೀತಿ ಮಾಡ್ತೀರ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡಿ. ಅರ್ಧ kg ಜೋಳಿಕಾಯಿ ತೊಗೊಂಬಿಟ್ಟು ಈ ರೀತಿ ಸೋಸ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ಒಂದು ರೊಟ್ಟಿ ಮಾಡುವಂಥ ತವಾನ ಕಾಯೋಕೆ ಇಟ್ಟಿದ್ದೀವಿ. ತವಾ ಕೂಡ ಕಾದಿದೆ. ಇದು ನೋಡಿ, ತೊಳೆದಿಟ್ಕೊಂಡಿರೋಂಥ ಜೋಳಿಕಾಯಿ ಕೂಡ ಸೇರಿಸ್ಕೊತಾ ಇದ್ದೀವಿ. ಜೋಳಿಕಾಯಿನ ಈ ರೀತಿ ಚೆನ್ನಾಗಿ ಹುರ್ಕೋಬೇಕು, ಹಂಗಾರೆ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಹುರ್ಕೋಬೇಕು. ಎಣ್ಣೆ ಕೂಡ ಸೇರಿಸ್ಕೊಂಡು ಹುರ್ಕೋಬೇಕ್ರಿ. ಫಸ್ಟ್ ತೊಳೆದೇ ಹುರ್ಕೊಂಬಿಡಿ, ಅಂದರೆ ಎಣ್ಣೆ ಹಾಕಿರ್ತೇವಲ್ಲ ಹಾಗೆ ಡೈರೆಕ್ಟ್ ಪಲ್ಯಕ್ಕೆ ಹಾಕಕ್ಕೆ ಬರ್ತೈತಿ. ನಾವು ಅದಕ್ಕೆ ಅನ್ನೋಸ್ಕರ ತೊಳೆದೇ ಹುರ್ಕೊತಾ ಇದ್ದೀವಿ. ಇಲ್ಲಾಂದ್ರೆ ಹುರ್ದು ತೊಳೆಯೋದಾದರೆ ಎಣ್ಣೆ ಹಾಕ್ಬಿಡಿ. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಹಾಕಿದ್ರೇ ಬೇಗ ಹುರಿತೇವೆ ಜೋಳಿಕಾಯಿ, ಮತ್ತು ಪಲ್ಯ ಒಂದು ಟೇಸ್ಟ್ ಕೂಡ ಆಗುತ್ತೆ ತುಂಬಾ ಚೆನ್ನಾಗಿ. ಈ ರೀತಿ ಎಣ್ಣೆ ಹಾಕಿ ಜೋಳಿಕಾಯಿ ಹುರಿಯೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಪಲ್ಯ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹುರಿಬೇಕು. ಹಸಿ ಇರುತ್ತಲ್ರಿ, ಬೇಗ ಹುರಿಯಲ್ಲ. ನೋಡಿ, ಈ ಥರ ಅದಕ್ಕೆ ಹುರಿದತ್ತಿ ಈಗ ಜೋಳಿಕಾಯಿ. ಇನ್ನೊಂದು ಸ್ವಲ್ಪ ಹುರ್ಕೊತೀವಿ. ಈ ರೀತಿ ಮಾಡಿದ್ರೆ ಸ್ವಲ್ಪ ಹಸುಗಸುಗ ಅನಿಸ್ತದೆ ಅಂತೇಳಿ ಇನ್ನೊಂಚೂರು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇವಾಗ ಹುರಿದಿದೆ. ಒಂದು ಪಲ್ಯ ಪ್ಲೇಟ್ ಎತ್ತಿಟ್ಕೊತಿದ್ದೀವಿ. ನೋಡಿ, ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಇದು ಇವಾಗ ಒಗ್ಗರಣೆ ಮಾಡ್ಕೋಬೇಕಲ್ರಿ, ಅದಕ್ಕೋಸ್ಕರ ಎಣ್ಣೆ ಕೂಡ ಸೇರಿಸಿದ್ದೀವಿ. ಸಾಸಿವೆ ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀವಿ. ಒಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಕೂಡ ಸೇರಿಸಿದ್ದೀವಿ ಒಂದು ಸ್ಪೂನಷ್ಟು. ಕರಿಬೇವು ಸ್ವಲ್ಪ ಸ್ವಲ್ಪ ಜೋಳಿಗೆ ಪಲ್ಯ ಕರಿಬೇವಿನ ಸೊಪ್ಪು ಹಾಕ್ಬೇಕ್ರಿ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವ್ರು ಹಾಕಲ್ಲ, ನಾವು ಹಾಕ್ತೀವಿ. ನೋಡಿ, ಕರಿಬೇವಿನ ಸೊಪ್ಪು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಟೊಮೊಟೊ ಕೂಡ ಸೇರಿಸ್ಕೊಂಡಿದ್ದೀವಿ. ಟೊಮೊಟೊನ ಅಷ್ಟೇ ಒಂದು 2 ಹಾಕಿದ್ದೀವಿ ನಾವು ಕಟ್ ಮಾಡಿಬಿಟ್ಟು, ಯಾಕಂದರೆ ಅರ್ಧ kg ಜೋಳಿಕಾಯಿ ಅಲ್ಲ, ಅದಕ್ಕೆ 2 ಟೊಮೊಟೊ ಬೇಕಾಗುತ್ತೆ. ನಾವು ಇದಕ್ಕೆ ಯಾವುದೇ ರೀತಿ ಹುಣಸೆ ರಸ ಏನೂ ಸೇರಿಸಲ್ಲ, ಇಷ್ಟೇ ಟೊಮೊಟೊನೇ ಹಾಕ್ತಾಯಿದ್ದೀವಿ. ಇವಾಗ ಖಾರದ ಪುಡಿ, ನೀವು ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾವು 1.5 ಸ್ಪೂನ್ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಅರಿಶಿನ, ಮತ್ತು ನೀವು ಸಾಂಬಾರು ಪುಡಿ, ಮನೇಲಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರೋ ಆ ಸಾಂಬಾರು ಪುಡಿ ಕೂಡ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ಮಿಕ್ಸ್ ಆದ ತಕ್ಷಣ ಇಲ್ಲಿ ಹುರಿದು ಇಟ್ಕೊಂಡಿರುತ್ತೆ ಜೋಳಿಗೆ ಕೂಡ ಸೇರಿಸ್ಕೊತಾ ಇದ್ದೀವಿ. ನೋಡಿ, ಜೋಳಿಕಾಯಿ ಯಾವ ರೀತಿ ಹುರಿದ್ಕೊಂಡಿದ್ದೀವಿ ನಾವು ಅಂತ ಹೇಳ್ಬಿಟ್ಟು ಎಲ್ಲ ಜೋಳಿಕಾಯಿನೂ ಈ ರೀತಿ ಹುರಿಬೇಕು. ನಾವು ಇದೇ ಮಿಕ್ಸ್ ಮಾಡ್ತಾ ಮಾಡ್ತಾ ಹುರಿದ್ರೆ ಎಲ್ಲ ಜೋಳಿಕಾಯಿನೂ ಈ ಥರ ಚೆನ್ನಾಗಿ ಹುರಿಯುತ್ತೆ. ಇವಾಗ ಪಲ್ಯಕ್ಕೆ ಜೋಳಿಕಾಯಿ ಸೇರಿಸಿ ಮ್ಯಾಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಜೋಳಿಕಾಯಿ ಬೇಯಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು. ಅಲ್ಲ ಒಂದು ಕಾಲು ಭಾಗದಷ್ಟು ಹುರಿಯೋಕರನೇ ಬೆಂದಿರ್ತೈತಿ ಜೋಳಿಕಾಯಿ, ಯಾಕಂದ್ರೆ ನಾವು ಎಣ್ಣೆ ಕೂಡ ಸೇರಿಸಿ ಹುರಿದೀವಲ್ಲ ಅದಕ್ಕೆ.
ನೋಡಿ, ಈಗ ನೀರು ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಟ್ಟಿದ್ವಿ. ಕುದೀತಾ ಇದೆ ಪಲ್ಯ, ಇನ್ನೂ ಸ್ವಲ್ಪ ಬೇಯಬೇಕು. ಇನ್ನು 3 ಇಂಗ್ರೀಡಿಯೆಂಟ್ಸ್ ಅದಾವ್ರಿ ಇದಕ್ಕೆ ಹಾಕೋದವು. ನಾವು ಅದಕ್ಕೋಸ್ಕರ ಚೆನ್ನಾಗಿ ಫಸ್ಟ್ ಜವಳಿಕಾಯಿ ಬೆಂದ ಮೇಲೆ ಹಾಕ್ತೀವಿ. ಚೆನ್ನಾಗಿ ಬೇಯಲಿ ಜವಳಿಕಾಯಿ. ಇನ್ನೇನು ಜವಳಿಕಾಯಿ ಬೆಂದು ಪಲ್ಯ ಆಗುತ್ತೆ ಅಂದಾಗ ಇನ್ನೊಂದು ಕುದಿ ಕುದಿಸ್ಬೇಕಲ್ಲ, ಆವಾಗ ಹಾಕ್ಬೇಕು ರೀ 3 ಪದಾರ್ಥಗಳನ್ನು. ನೋಡಿ, ಇನ್ನೊಂದು ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ನೋಡಿ, ನಾವು ಒಂದೆರಡು ಸ್ಪೂನಷ್ಟು ಕುಶಾಣಿ ಪುಡಿ ಹಾಕ್ತಾಯಿದ್ದೀವಿ. ಕುಶಾಣಿ ಪುಡಿ ಅಂತ ಅಥವಾ ಗುರೋಳ್ ಪುಡಿ ಅಂತಾರಲ್ರಿ, ಅದು ಹಾಕ್ತಾಯಿದ್ದೀವಿ. ಇದು ಶೇಂಗಾ ಪುಡಿ ರೀ. ಅದು ಹಸಿ ಶೇಂಗಾನ ಹುರಿದ್ಬಿಟ್ಟು ಪೌಡ್ರ್ ಮಾಡಿರೋದು. ಈ ರೀತಿ ಶೇಂಗಾ ಹುರಿದು ಪೌಡ್ರ್ ಮಾಡಿ ಸೇರಿಸಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಪಲ್ಯಗಳು. ಈಗ ಕೊತ್ತಂಬರಿ ಕೂಡ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಣಿಕಂಠ.
ನೋಡಿ, ನಾವು ಹೇಳಿದ್ವಲ್ಲ 3 ಪದಾರ್ಥಗಳು ಇವೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ.
ಆಯ್ತು ತಗೋ, ನಾನೆಲ್ಲ ಮಾತಾಡ್ತೀನಿ, ವಾಯ್ಸ್ ಕೊಡ್ತೀನಿ. ಯಾಕೆ?
ಮಿಕ್ಸ್ ಮಾಡ್ಕೊಂಡು ಒಂಚೂರು ಕುದಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ನೋಡಿ, ಪಲ್ಯ ರೆಡಿ ಆಯಿತು. ಈ ರೀತಿ ಎಷ್ಟು ಚೆನ್ನಾಗಾಗಿದೆ ನೋಡಿ ಪಲ್ಯ. ಟೇಸ್ಟ್ ಕೂಡ ಸಖತ್ತಾಗಿತ್ತು ರೀ. ರೊಟ್ಟೆ ಚಪಾತಿ ತತ್ತಿ ಎಲ್ಲ ತುಂಬಾ ಚೆನ್ನಾಗಿತ್ತು. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ. ನೀವು ತುಂಬ ಸತಿ ಜೋಳಿಗೆ ಪಲ್ಯ ಮಾಡಿರ್ತೀರ, ಈ ರೀತಿ ಒಮ್ಮೆ ಟ್ರೈ ಮಾಡಿಬಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಏನು ಅಂತೇಳ್ಬಿಟ್ಟು.